ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಕರ್ಮ ಬಾಧೆಗಳನ್ನು ಅನುಭವಿಸ್ತಾ ನಾವು ಹೇಗೆ ಜೀವನ ಸಾಗಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೆ. ಸಾಲಿಗ್ರಾಮದ ಸೇವೆಯನ್ನು ಮಾಡಿದ್ರೆ, ದತ್ತನ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಹೋಗ್ತಾ ಇದ್ದರೆ ನಮ್ಮ ಕರ್ಮ ದಿನೇ ದಿನೇ ಕಳೀತಾ ಹೋಗುತ್ತೆ ಅಂತ ನಿನ್ನೆಯ ಸಂಚಿಕೆಯಲ್ಲಿ ತಿಳಿಸಿದ್ದೆ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ dattatreyaಮಹಂ ಭಜೆ. ಜಗದುತ್ಪತ್ತಿಕರ್ತೆ ಚ ಸ್ಥಿತಿ ಸಂಹಾರ ಹೇತವೇ ಭವಪಾಶ ವಿಮುಕ್ತಾಯ dattatreyaಮಹಂ ಭಜೆ. ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರದಯಾಮೂರ್ತೆ dattatreyaಮಹಂ ಭಜೆ ಅಂತ ಈ ಮೂರು ಶ್ಲೋಕಗಳು. ಇದನ್ನು ನೀವು ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಡಿ. ಮೂರು ಶ್ಲೋಕಗಳಲ್ಲಿ ನಮ್ಮ ಜೀವನವನ್ನು ಪರಿವರ್ತನೆ ಮಾಡುವಂತಹ ಒಂದು ಶಕ್ತಿ ಅಡಗಿದೆ ಅಂದರೆ ಅತಿಶಯೋಕ್ತಿ ಅಲ್ಲ. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಈ ಸ್ಮರಣೆಯನ್ನು ಮಾಡ್ತಾ ಹೋಗೋಣ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಅಂತ ಅವನ ದೇಹದ ವರ್ಣನೆ. ಇವನೇನು ಮಾಡ್ತಾನೆ ಅಂದರೆ ಸರ್ವರೋಗಹರಂ, ಎಲ್ಲ ರೋಗಗಳನ್ನು ಕೂಡ ಹರಣ ಮಾಡ್ತಾನೆ. ಹಾಗೆ ಇವನು ಯಾರಪ್ಪ ಅಂದರೆ ಜಗತ್ತಿನ ಉತ್ಪತ್ತಿಗೆ, ಸ್ಥಿತಿಗೆ ಮತ್ತು ಲಯಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವನು. ಇವನನ್ನು ಸ್ಮರಣೆ ಮಾಡೋದ್ರಿಂದ ನಮ್ಮ ಜನ್ಮ ಜನ್ಮದ ಪಾಪಗಳೆಲ್ಲವೂ ಕೂಡ ನಾಶವಾಗ್ತಾ ಹೋಗುತ್ತೆ. ಜರಾ ಜನ್ಮ ವಿನಾಶಾಯ, ಹುಟ್ಟೋ ಮರಣವನ್ನೇ ನಿವಾರಣೆ ಮಾಡುವಂತಹ ಶಕ್ತಿಯನ್ನು ಪಡ್ಕೊಂಡಿರುವಂಥವನು ದತ್ತ. ನಿಮಗೆ ಎಲ್ಲರಿಗೂ ಗೊತ್ತಿದೆ ಕಾರ್ತವೀರ್ಯಾರ್ಜುನ ಅಂತ. ಆ ಕಾರ್ತವೀರ್ಯಾರ್ಜುನನ ಸ್ಮರಣೆ ಮಾಡಿದ್ರೆ ಗತಂ ನಷ್ಟಂಚ ಲಭ್ಯತೆ ಅಂತ ಹೇಳ್ತಾರೆ. ನಾವೇನಾದ್ರು ಕಳ್ಕೊಂಡಿದ್ರೆ ಕಾರ್ತವೀರ್ಯಾರ್ಜುನ ಕಾರ್ತವೀರ್ಯಾರ್ಜುನ ಅಂತ ಇದ್ದರೆ ಕಳೆದೋಗಿರೋದು ಎಲ್ಲಿಟ್ಟಿದ್ದೀವಿ ಅಂತ ಜ್ಞಾಪಕ ಬರುತ್ತೆ. ಅಥವಾ ಆ ವಸ್ತು ಕೈ ತಪ್ಪು ಹೋಗಿದ್ರೆ ಅದು ನಮ್ಮ ಕೈಗೆ ಸಿಗತ್ತೆ ಅನ್ನೋದು ಎಷ್ಟೋ ಜನಗಳ ಅನುಭವ, ನಮ್ಮ ಸ್ವಂತ ಅನುಭವ ಕೂಡ. ಅಂತಹ ಕಾರ್ತವೀರ್ಯಾರ್ಜುನನನ್ನು ಸ್ಮರಣೆ ಮಾಡೋ ಅಷ್ಟು ಆ ಕಾರ್ತವೀರ್ಯಾರ್ಜುನ ಅನ್ನೋ ಹೆಸರಿಗೆ ಬಲ ಬಂದಿದ್ದು ಹೇಗಪ್ಪ ಅಂತಂದರೆ ಸದ್ಗುರು ದತ್ತನ ಕೃಪಾಶೀರ್ವಾದದಿಂದ. ಆ ಗುರು ಸೇವೆಯನ್ನು ಮಾಡ್ತಾ ಆ dattatreya ರನ್ನು ಹಲವಾರು ಬಾರಿ ದತ್ತನ ಬಳಿಗೆ ಹೋಗ್ತಾನೆ. ಆಗ ದತ್ತ ಅವನನ್ನು ವಿಪರೀತವಾಗಿ ಪರೀಕ್ಷೆ ಮಾಡ್ತಾನೆ. ಒಂದು ಸಲ ಸುರಾಪಾನ ಮಾಡಿದವನಂತೆ ಕಾಣ್ತಾನೆ, ಒಂದು ಸಲ ಹೆಣ್ಣು ಮಕ್ಕಳ ಜೊತೆಯಲ್ಲಿರುವಂತೆ ಕಾಣ್ತಾನೆ, ಇನ್ನೊಂದು ಸಲ ಸ್ಮಶಾನದಲ್ಲಿ ಓಡಾಡ್ತಾ ಇರುವಂಥರ ಕಾಣ್ತಾನೆ. ಇದನ್ನು ನೋಡಿದಾಗ ಅವನಿಗೆ ಒಂದು ರೀತಿ ಅಸಹ್ಯ ಬಂದ್ಬಿಡುತ್ತೆ, ಥೂ ಇದು ಯಾರಿದು, ಇವನ ಹತ್ರ ನಾನೇನು ಪಾಠ ಕೇಳಿಸ್ಕೊಳ್ಳಿ ಅಂತ. ಆಗ ಅವರ ಗುರುಗಳು ಗಾರ್ಗೇಯ ಮಹರ್ಷಿಗಳು ಹೇಳ್ತಾರೆ, ಅವನೇ ದತ್ತ, ಅವನನ್ನು ಬಿಡಬೇಡ, ಅವನನ್ನು ಭದ್ರವಾಗಿ ಹಿಡ್ಕೋ ಅಂತ ಹೇಳ್ತಾರೆ. ಆಗ ಅವನು ಹೋಗಿ ದತ್ತನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದಾಗ ಆ ದತ್ತನ ನಿಜ ಸ್ವರೂಪವನ್ನು ನೋಡಿ ಈ ಶ್ಲೋಕಗಳನ್ನು ಹೇಳ್ತಾನೆ. ಆ ಕಾರ್ತವೀರ್ಯಾರ್ಜುನ ಕಡೆಗೆ ದತ್ತನ ಅಂಶೀಭೂತನಾಗಿರ್ತಕ್ಕಂತಹ ಪರಶುರಾಮರಿಂದ ತಾನು ತನ್ನ ದೇಹವನ್ನು ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡ್ತಾನೆ. ಅದಾಮೇಲಿನ ಕತೆ. ಇಂದಿಗೂ ಕೂಡ ಕಾರ್ತವೀರ್ಯಾರ್ಜುನ ದತ್ತನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅಂತಹ ದತ್ತನ ನಾಮಸ್ಮರಣೆಯನ್ನು ಮಾಡ್ತಾ ನಮ್ಮ ಜೀವನದ ಪ್ರಾರಬ್ಧ ಕರ್ಮಗಳನ್ನು ನಾವು ಕಳ್ಕೊಳ್ತಾ ಹೋಗ್ಬೋದಾಗತ್ತೆ. ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ಅನೇಕ ಬಾಧೆಗಳು, ವಿಪರೀತ ಕಷ್ಟ, ನನ್ನ ಕೈಲಿ ಆಗೋದೇ ಇಲ್ಲ, ನಾನು ಏನು ಮಾಡಿದ್ರೂ ಬಚಾವಾಗೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲಿ ದತ್ತನ ಬಳಿ ಸಾರಿ ಆ ದತ್ತನ ಸೇವೆಯನ್ನು ಮಾಡಿ ಉದ್ಧೃತರಾಗಿರುವಂಥವರು ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಮಂದಿ. ಕಲೌ ಶ್ರೀಪಾದ ಶ್ರೀವಲ್ಲಭ ಅಂತ ಈ ಕಲಿಯುಗದಲ್ಲಿ dattatreya ರೇ ಸಮಸ್ತ ಪಾಪಗಳನ್ನು ಕಳೆಯುವಂತಹ ಒಂದು ಶಕ್ತಿಯುತವಾದಂತಹ ಗುರುಗಳು ಅಂತ ಹೇಳಿದ್ರೆ ಅತಿಶಯೋಕ್ತಿಯಲ್ಲ. ಯಾಕಂದರೆ ಅವರ ಆದಿಗುರುಗಳು ಮಹಾವಿಷ್ಣುವಿನ ಆರನೇ ಸ್ವರೂಪ, ಆರನೇ ಅವತಾರ. ಅಂತಹ dattatreya ರ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಾನು ಹೇಳ್ತಾ ಬಂದೆ, ಮಗ ಯಾಕೆ ನನ್ನ ಮಾತು ಕೇಳೋದಿಲ್ಲ, ಮಗ ಅಡ್ಡದಾರಿ ಹಿಡಿದಿದ್ದಾನೆ, ಅವನು ಮನೆ ಒಳಗಡೆ ಬರೋದಿಲ್ಲ, ಎಲ್ಲಿ ದೇವಸ್ಥಾನಕ್ಕೆ ಕರೆದ್ರೂ ಬರೋದಿಲ್ಲ, ಮಗ ಆಗಲಿ ಮಗಳಾಗಲಿ ನಾನು ಇಷ್ಟಪಟ್ಟವ್ರನ್ನೇ ಮದುವೆ ಆಗಬೇಕು, ಈ ರೀತಿ ಹಲವಾರು ಸಮಸ್ಯೆಗಳು. ಪಾಪ ತಂದೆ ತಾಯಿ ಗೋಳನ್ನು ನೋಡೋಕ್ಕಾಗೋದಿಲ್ಲ, ಹೇಗಾದರೂ ಮಾಡಿ ಬಿಡುಗಡೆ ಕೊಡಿಸ್ಬಿಡಿ ಗುರುಗಳೇ ಅಂತಾರೆ. ಅಮ್ಮ ಪ್ರಾರಬ್ಧ ಕರ್ಮಗಳಮ್ಮ, ಇದನ್ನು ಅನುಭವಿಸೇ ತೀರಬೇಕು, ಏನು ಮಾಡೋಕ್ಕಾಗಲ್ಲ. ಕೆಲವರಿಗೆ ಹೇಳ್ತೀನಿ ಇದು ಸರಿ ಇರೋದಿಲ್ಲ, ಇದು ಬೇಡ ಅಂತ ಹೇಳಿದ್ರೆ ತಿದ್ಕೊಂಡು ವಾಪಸ್ ಬರುವಂತಹ ಮಕ್ಕಳಿರ್ತಾರೆ. ಇನ್ನು ಕೆಲವರು ಅದು ಸರಿ ಇಲ್ಲ ಅಂದರೂ ಕೂಡ ಹಠ ಮಾಡಿ ಹೋಗಿ ಅನುಭವಿಸಿ ಆಚೆ ಬರ್ತಾರೆ. ತಂದೆ ತಾಯಿಗಳಿಗೆ ಆತ್ಮವಿಶ್ವಾಸ ಕೊಡುವಂತಹ ಒಂದು ಕೆಲಸವನ್ನು ದತ್ತ ಮಾಡ್ತಾನೆ. ಅವರಿಗೆ ಬೇಕಾಗಿರುವಂತಹ ಮನೋಸ್ಥೈರ್ಯವನ್ನು ಆ ಸಂದರ್ಭದಲ್ಲಿ ಕೊಡುವಂತಹ ಕೆಲಸ ದತ್ತನ ನಾಮಸ್ಮರಣೆಯಿಂದ ಆಗುತ್ತೆ. ಈ ಮೂರು ಶ್ಲೋಕಗಳು ನಾನೇನು ಹೇಳಿದೆ ಅದನ್ನು ಪ್ರತಿನಿತ್ಯ ಮನೆಯಲ್ಲಿ ಪಠಣ ಮಾಡಿ. ಪಠಣ ಮಾಡೋಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ಕೇಳಿಸ್ಕೊಳ್ಳಿ. ಈ ಮೂರು ಶ್ಲೋಕಗಳು ಅತ್ಯುನ್ನತವಾದ ಪರಿವರ್ತನೆಯನ್ನು ಮನೆಯಲ್ಲಿ ಮಾಡೋದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.